ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21,269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21,269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21,269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21,269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ.
ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21269,63,06,199.
ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21,269,63,06,199 ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21,269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21,269,63,06,199 ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21,269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ.
ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21269,63,06,199.
ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21,269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21,269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21,269,63,06,199ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21,269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ.
ಹೆಚ್ಚಿನ ಮಾಹಿತಿಗಾಗಿ, ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21269,63,06,199 ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21269,63,06,199. ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿ ಇರಲಿ. ಈ ಕೆಳಗಿನವುಗಳ ಬಗ್ಗೆ ಉತ್ತಮ ಪ್ರಾರ್ಥನೆ ಮತ್ತು ಶಾಂತಿ ಅವನ ಮೇಲೆ ಇರಲಿ. ಆತ್ಮೀಯರೇ, ಕೆಳ ಮಹಡಿಯಲ್ಲಿ ಸಮುದ್ರದ ನೇರ ನೋಟದೊಂದಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಅದ್ಭುತವಾದ ಸ್ಥಳದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟ್ ಅನ್ನು ನಿಮಗೆ ಪ್ರಸ್ತುತಪಡಿಸಲು ಇದು 3 ಕೊಠಡಿಗಳು, ಬಾತ್ರೂಮ್, ಲಿವಿಂಗ್ ರೂಮ್ ಮತ್ತು ಕಿಚನ್ ಅನ್ನು ಒಳಗೊಂಡಿದೆ. ಇದರ ವಿಸ್ತೀರ್ಣವು 130 ಚದರ ಮೀಟರ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ, ಈ ಸಂಕೀರ್ಣವು ಪಾರ್ಕಿಂಗ್ ಸ್ಥಳವನ್ನು ಹೊಂದಿದೆ. ದಯವಿಟ್ಟು Al-Qom ಸಂಕಲನ 21269,63,06,199 ಗೆ ನೇರವಾಗಿ ಅಥವಾ WhatsApp ಮೂಲಕ ಕರೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕ್ಯಾಬೊ ನೆಕ್ರೋ, ಮೊರಾಕೊದಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕೆ ಸಂಕಲನ 21269,63,06,199.